ಏ ತೂಕ ಹತ್ತೆ ನನ್ನ ಮಕ್ಕಳ ಹಿಡಿದು ತರ್ತಿರಂದು ಆತರಿಂದ ಕಾಯ್ತಾ ನಿಂತರೆ ಏಡಿಗಳಂತ ಕೈ ಕಟ್ಟಿರ ಬಂದ್ರನು ಮೊಟ್ಟಾಳನ್ ಮಕ್ಕಳ ಎಲ್ಲಿಟ್ಟಿರು ನೀನು ತಿಂದ್ರ ಮೊಟ್ಟೆ ಮಾಂಸ ಶಕ್ತಿಯನ್ನು. ಇವನ್ಯಾರು ರೌಡಿ?
ವಾದಿರಾಜ್, ನೀನು ಹೇಳಿದ ಭೇಟಿ ಅಷ್ಟೊಂದು ಸುಲಭವಾಗಿ ಸಿಗಲಾರದು ಶಿಖಂಡಿ. ಹದ್ದು ಆಕಾಶಕ್ಕೆ ಹಾರಿ ಬಯಸುತ್ತದೆ ವಿನಃ ಮಂಗನಂತೆ ಟೊಂಗಿ ಟೊಂಗಿ ಜಿಗದಾಡಿ ಬಯಸುವುದೆಲ್ಲ.
ಓಹೋ, ನೀನಾ ಹುಚ್ಚ? ಇದುವರೆಗೆ ತಿರುಕನಂತೆ ಹರಕವೇಸಿ ತಿರುಗಾಡಿದೆ ನೀನು. ಇವರು ಬಂದಿದ ತಕ್ಷಣ ಶೂರ ಮಾಡ್ತೀಯ ಅನ್ನೋದ್ರು ಮಂಕೆ. ಹದ್ದು ಹದ್ದು ಆಕಾಶಕ್ಕೆ ಹಾರಿದರು, ಮತ್ತೆ ಈ ಭೂಮಿಗೆ ಇಳಿದು ಬಂದು ನರಕವನ್ನು ತಿನ್ನುವ ನರ ಹದ್ದಿನಂತೆ ಮಾಂಸವನ್ನು ತಿನ್ನುವ ನರಕದ ಹಂದಿ ನೀನು.
ನರಕದ ಹಂದಿ ನಾನಲ್ಲ ವಾದಿರಾಜ್. ಏನು ಹತ್ತಾರು ಹೆಣ್ಣುಗಳ ಶೀಲಹರಣ ಮಾಡಿ ಅವರ ಆಸ್ತಿ ಅಂತಸ್ತುವನ್ನು ನುಂಗಿ ನೀರು ಕುಡಿದ ಕುಳಿತ ನೀನು ನರಕದ ಹಂದಿ. ಮಾಡಿಕೊಂಡ ಮಡದಿಯನ್ನು ಮಣ್ಣಿನ ಸಮಾಧಿಯಲ್ಲಿ ಮುಚ್ಚಿ ಸುತ್ತು ಹತ್ತು ಹಳ್ಳಿಗೆ ಬುದ್ಧಿ ಹೇಳುವ ಬುದ್ಧಿಹೀನ ನೀನು. ಇದುವರೆಗೆ ಬೆವರಿನಂತೆ ತದರಿ ತದರಿ ಮಾತನಾಡಿದ ಕದರಿ ನಿನಗಾಗಿ ಕಾದಿದ ಈ ಶಿವರಾಜನ ಅಂಕದ ಪರದೆ.
ಏ ಹೇಳಿ ಅಂತೆ ಪಿಸ್ತರ್ತಾರೆಂದು ಸುಮ್ಮನೆ ಬಿಟ್ಟಿರುವೆ. ಮಗಳು ನಿನ್ನ ಗಂಟಲ ಹರಿಯುವಂತೆ ಕೆದರಿ ಕೆದರಿ ನಿನಗಾಗಿ ಕಾದದೆ ನನ್ನ ಎದೆ ಕುಚ್ಚಿನ ಕೆನೆ ತದರಿ.
ಭವತಿ ಭಿಕ್ಷಾಂ ದೇಹಿ.
ಲೇ ಹೋಗೋ ಹುಂಬ, ಧನವಂತರ ಮನೆ ಎಂದರೆ ಮಂದಿರ ಎಂದು ಭಾಷೆನು ಬದ್ಮಾಸ್ ನನ್ನ ಮಕ್ಕಳ.
ಮಂದಿರವೆಂದು ಬಂದಿಲ್ಲ, ಹಂದಿಯ ಹಂದಿರವೆಂದು ಬಂದಿರುವೆ ಈ ನಿನ್ನ ಮನೆಗೆ. ಭಿಕ್ಷೆಗಾಗಿ ಬಂದ ಭಿಕ್ಷುಕರಿಗೆ ಬಾಯಿಗೆ ಬಂದ ಹಾಗೆ ಬೊಬ್ಬೆ ಹಾಕುವೆಲ್ಲೋ, ನಿನಗೆಷ್ಟು ಕೊಬ್ಬು ತುಂಬಿದೆಯೋ ಗೊಬ್ಬು ಹಂದಿ.
ಲೇ ತಲೆ ತುರ್ಕ, ಭಿಕ್ಷೆಗಾಗಿ ಬಂದಿರುವೆ, ಕಾಸುಲಿಂದ ಕೈ ಬೀಸಿ ಹೇಳುವೆ, ಸುಮ್ಮನೆ ಹೋಗು, ಹರಟೆ ಹೊಡೆಯಬೇಡ.
ಅಂತೂ ನನ್ನ ಅಂಕ ಪರಿಧಿ ಜಾರುವುದು ತಡವಾಗುವ ಸಮಯವಿದೆ. ಅದಕ್ಕಾಗಿ ಕಾವಲುಗಾರ ಕಾಯತ್ತಿದ್ದಾನೆ ನಿನ್ನನ್ನು. ಇಲ್ಲದಿದ್ದರೆ ಒತ್ತು ಹೋಗಿ ಬಿಡುತ್ತಿದ್ದೆ ಸದ್ದಿಲ್ಲದಂತೆ.
ಲೇ ತಲೆ ತುರ್ಕ, ಭಿಕ್ಷೆಗಾಗಿ ಬಂದಿರುವೆ, ಕಾಸುಲಿಂದ ಕೈ ಬೀಸಿ ಹೇಳುವೆ, ಹಸಿದ ಹೊಟ್ಟೆಯನ್ನು ಹರಿದುಕೊಳ್ಳಲಿಕ್ಕೆ ಅದನ್ನು ಬಿಟ್ಟು ಸ್ವಾಭಿಮಾನದಿಂದ ಹಸಿದ ಒಡನ್ನು ತುಂಬಿಸಿಕೊಂಡು ಹೋಗೋದನ್ನು ಬಿಟ್ಟು ದಿವಾನಂತೆ ಡಂಗರ ಹೊಡೆಯುತ್ತ ನಿಂತರೆ ಕುಂತು ಕೇಳವರು ಯಾರಿಲ್ಲ ಈ ವಾದಿರಾಜನ ದೌರ್ಜನ್ಯ ಸಂತೆಯಲ್ಲಿ.
ಹುತ್ತ ನೀರುವುದಕ್ಕೆ ಕತ್ತದ ಹೊರಟಿರುವೆ. ಇಲ್ಲದಿದ್ದರೆ ನಿನ್ನ ಗಂಟಲನ್ನು ಹೀರಿ, ನಿನ್ನ ರಕ್ತವನ್ನು ಹೀರಿ ಭೂತಾಯಿಗೆ ಅಮೃತದ ಊಟ ಮಾಡಿಸಿ ಹೇಳುತ್ತಿದ್ದೆ, ತಾಯಿ ನಿನ್ನನ್ನು ತುಚ್ಛವಾಗಿ ಕಾಣುವ ಕಾಮುಕರ ದೇವನು ತುಂಡು ಹರಿಸಿರುವೆ, ಅಮೃತವೆಂದು ಸ್ವೀಕರಿಸಿ ಬಾಯಿ ತೆರೆದು ಭಕ್ಷಿಸು ತಾಯಿ ಎಂದು. ಆದರೆ ಏನು ಮಾಡುವುದಿದೆ, ಮಮ ಕಾರಣಾದ ಮಹೇಶನೇ ನಿನ್ನ ಪಾಲಿನ ಕಾವಲುಗಾರನಾಗಿ ಬಂದಿದ್ದಾನೆ ಎಂದಾಗ ಸುಮ್ಮನೆ ಹೊರಟಿರುವೆ. ಜಮೀನ್ದಾರ್, ನಿನ್ನ ಜಂಬಕ್ಕೆ ಅಂಕುಶವಾಕಲು ಮಾವುತ ನಾನಾಗಿ ಬರುವೆ. ಎತ್ತರ ಹುಚ್ಚ ಹುಚ್ಚ ಎತ್ತರ ಭವತಿ ಭಿಕ್ಷಾಂ ದೇಹಿ.
ಹೊಟ್ಟೆಗೆ ರೊಟ್ಟಿಲಿದ್ದರು ಸಿಟ್ಟೆಟ್ಟು ಈ ಬಿಕಾರಿಗೆ.
<laughs> ಅಂತೂ ನಿನ್ನ ಪಾಲಿನ ಪಂಚಾಮ್ರ ಊಟ ನಿನ್ನನ್ನೇ ಕಾಯುತ್ತಿದೆ ವಾದಿರಾಜ್. ನಿನ್ನ ಮನದಲ್ಲಿ ತುಂಬಿಕೊಂಡಿರುವ ಕಪಟದ ಕೊಳೆಯನ್ನು ನಿವಾರಿಸಲು ಸೊಳ್ಳೆಗಳೆತ್ತು ಸುಳಿದಾಡ ಹತ್ತಿವೆ ನಿನ್ನ ಬಳಿ. ಇನ್ನಾದರೂ ತಿಳಿ, ಅನ್ಯಾಯವನ್ನು ಅಳಿ, ಧರ್ಮದ ಬಳಿಗೆ ಸುಳಿ, ಆಗ ನಿವಾರಣೆಯಾಗುವುದು ನಿನ್ನ ಪಾಪದ ಬಳೆ.
ಕೆಳಗಿಳಿಸೋ ನಿನ್ನ ಪಿಸ್ತೂಲನ್ನು.
ಆ ರಂಜನಿ, ನೀನು
ಏಕೆ ಗಾಬರಿ ಆಯಿತೆ? ಏ ಹುಚ್ಚ ನರೇ, ನಾನು ಯಾರು ಗೊತ್ತಾ? ರಂಜಿನಿ. ಹುಲಿಯ ಗವಿಯಲ್ಲಿ ಇಲಿ ಬರುವುದುಂಟೆ? ಬೇವಿನ ಮರದಲ್ಲಿ ಮಾವಿನ ಹಣ್ಣು ಬಿಡುವುದುಂಟೆ? ಅದರಂತೆ ಈ ದಣಿಯ ಮನೆಯಲ್ಲಿ ನಿನ್ನಂತ ಮಾನವ ಬರುವುದುಂಟೆ?
ವಾಹ್ ವಾರೇ ವಾಹ್, ಈಗಲಾದ್ರೆ ತಿಳ್ಕೋ ಹುಚ್ಚ, ಕೈ ಮಾಡಿ ಕರೆಯುತ್ತದೆ ನಿನ್ಗಾಗಿ ಕೆಚ್ಚು. ಏಕೆ ಗಾಬರಿ ಆಗಿರುವೆ? ಅಂಗಲಾಚಿ ಸ್ಮರಿಸಿಕೋ ನಿನ್ನ ಎತ್ತ ಮಾತಾಪಿತರ ಕೊನೆಯರನ್ನೋದಿಚ್ಚೆ.
ಸಮಾಧಿಗೆ ಹೆದರವನಲ್ಲ ಈ ಹುಚ್ಚ. ರೊಚ್ಚಿಗೆದು ಕಚ್ಚುವನು ಅನ್ಯಾಯ ಕೆಚ್ಚು. ಅದಕ್ಕೇಕೆ ಒದರಿಕೊಳ್ಳಿಯೋ ಕೂಳು ಕಾಣದ ಬಚ್ಚ.
ಏ
ಇದೇನು ಕ್ರಾಂತಿಕಾರಿಯಣ್ಣ, ನಾನು ಮನೆಗೆ ಕಾಲಿಡುವಾಗಲೇ ಇಷ್ಟೊಂದು ಕದನದ ಕಳೆಯನ್ನು ಕಾದರಿಸಿಕೊಂಡು ಕೂತಿರುವಲ್ಲ, ನುಡಿಗೊಮ್ಮೆ ಹೇಳುವುದು ಕೇಳುವುದಿಲ್ಲವೇ? ಪಾಪದ ಕೊಡವನ್ನು ತುಂಬಿಸಿ ಹಂದಿಯಾಗಬೇಡ, ಪುಣ್ಯದ ಗಡಿಗೆಯನ್ನು ತುಂಬಿಸಿ ನಂದಿಯಾಗು ಎಂದು.
ಭಾರತ ಎಂಬೆಯಾದ ಬಂಗಾರದ ಸುದ್ದಿ ಬಂದ ಸತ್ಯಾರ್ಚದ ಲೇ ಧರ್ಮ, ಧರ್ಮವನ್ನು ತುಂಬಿ ಸಿಕ್ಕರ್ ಸಿಟ್ಟನ್ನು ಕಟ್ಟಿಕೊಂಡು ಬಾ, ಈ ನಿನ್ನ ಅಣ್ಣನ ಮನೆ ಕಟ್ಟಿ. ಹಾಗೆ ಪುಣ್ಯ ಧರ್ಮ ಎಂದು ದಹಿಸುತ್ತಾ ಈ ಮನೆಗೆ ದಾಯಿಸಿದರೆ ಒದ್ದು ಹೊರಗೆ ಹಾಕಿ ಬಿಡುವೆ ಬೂತಿಗಡೆ. ರಂಜನಿ, ಆ ಪಿಸ್ತೂಲನ್ನು ತಾರಮ್ಮ, ಆ ಪಿಸ್ತೂಲ ಸುಟ್ಟು ಬಿಡುವೆ ಈ ಕೆಟ್ಟ ಹುಳುಗಳನ್ನು.
ಅಣ್ಣ, ಇಂಥ ನೀಚರನ್ನು ನಮ್ಮ ಮನೆಯಲ್ಲಿ ಕೊಲೆ ಮಾಡಬಾರ್ದು. ಇನ್ನು ಸ್ವಲ್ಪ ದಿನ ನಿನ್ನ ಹೆಸರು ಹೇಳಿ ಬದುಕಲಿ, ಬಿಟ್ಟು ಬಿಡಣ್ಣ.
ಹೋಗ್ರು ಬಕ್ರಾನ್ ಮಕ್ಕಳ, ನಮ್ಮ ಸಹೋದರಿ ನಿಮ್ಮ ಪಾಲಿಗೆ ದೇವತೆಯಾಗಿ ಬಂದು ಜೀವದ ನಾಣ್ಯ ನೀಡಿ ಕಳಿಸಿದ್ದಾಳೆ. ಇನ್ನು ಮುಂದಾದರೂ ನಮ್ಮ ಹಾದಿಗೆ ಅಡ್ಡಬಾರದಂತೆ ಬದಿಕೆ ಬಾರಿ ಹೋಗ್ರಲೇ ಬಕ್ರಾನ್ ಮಕ್ಕಳ.
ಹೋಗುತ್ತೀರ ವಾದಿರಾಜ್, ಹೋಗುತ್ತೇನೆ. ಆದರೆ ನಿನ್ನ ಹೆಸರು ಹೇಳಿ ಬದುಕಿ ಬಾಳೋದೆಲ್ಲ, ಸೃಷ್ಟಿಸಿದ ಶಿವನ ಹೆಸರು ಹೇಳಿ ಬದುಕಿ ಬಾಳುತ್ತೇನೆ. ಬರ್ತೀರ.
ಹೋಗು ಉತ್ಸಾಹ ಹೋಗು.
ಲೇ ಧರ್ಮರಾಜ್, ನೀನು ಮೊದಲು ದಾಟು ಇಲ್ಲಿಂದ.
ಏನು, ನಾನು ಹೋಗಬೇಕೇ?
ನೀನಷ್ಟೇ ಅಲ್ಲ, ಈ ಹುಚ್ಚನ ಬೆನ್ನಿಗೆ ಪಿಸ್ತಲು ಕೂಡ ಈ ರಂಜಿನ ಕೂಡ ದಾಟಬೇಕು.
ಅಣ್ಣ, ನಾನು
ಆ ನೀನೆಂತಳೊಂದು ನನಗೆ ಆಗಲೇ ಚೆನ್ನಾಗಿ ಗೊತ್ತದೆ. ಏನು ಆ ಹುಚ್ಚನ ಪ್ರೇಮಿ ಬಯಸಿ ನೀನಾದೇ. ಇವನು ಆ ಹುಚ್ಚನ ತಂಗಿಯ ಪ್ರೇಮದ ರಾಜ. ಇವನು ಅರಿತು ಎಲ್ಲವನು, ನಾನು ಎಲ್ಲವನ್ನೂ ತಿಳಿದಿದ್ದೇನೆ.
ಅಣ್ಣ,
ಬೇಡ ರಂಜಿನಿ, ಇಂಥವ್ರ ಪಾಪಕ್ಕೆ ಕೊಲೆಯುವುದಕ್ಕಿಂತ ಮನೆ ಬಿಟ್ಟು ಹೋಗೋದೇ ಒಳ್ಳೆಯದು.
ಅಣ್ಣ, ಈ ಆಸ್ತಿ ಅಂತಸ್ತು
ಸಹೋದರಿ, ಅದಕ್ಕೆ ಗಾತ್ರ ಪಡೆಯಮ್ಮ. ಸಮಯ ನೋಡಿ ಸಂಚು ಹಾಕಿ ಈ ವಂಚಕನ ಹೇಗೆ ಕಿಚ್ಚು ಹಚ್ಚಿ ಮತ್ತೆ ಮರಳಿ ಪಡೆದುಕೊಳ್ಳಮ್ಮ ಅಂತಸ್ತಿನ ಸಮಭಾಗವಮ್ಮ. ನಡೆಯಮ್ಮ, ಹೋಗೋಣ.
ನಡೆ ಹೋಗೋಣ.
ಹಿಡಿದುಕೊಂಡು ಬಾ ಅಂತ ಹೇಳಿದ್ರೆ ಅವರ ಕೈಯಿಂದ ಕಟ್ಟಿ ಬಂದ್ರೇನು ಬದ್ಮಾಸ್ ನನ್ನ ಮಕ್ಕಳ.
ಒದಿರಿ ಅಪ್ಪ ಒದಿರಿ, ಸಾಕ್ ಸಾಕ ಒದಿರಿ. ಅಲ್ರಿ ನನ್ ತಗದೇನ ನೀವು ಮಾಡ್ಸೋದೇನ? ನನ್ನ ಖಾತೆ ಬುಕ್ ಅಂದ್ಬಿಟ್ರೆ ಇಂಥದೆಲ್ಲ ನಿಗಂಗಿಲ್ರಿ ನನಗ. ಒದಿರಿ ಅಪ್ಪ, ಇನ್ನ ಯಾಟು ಒದಿತಿರಿ ಒದಿರಿ.
ಹೂ ಹತ್ತರಿಕೆ ಇವನು ಸಣ್ಣ ಜೊತೆ ಹೋಗಿ ನಾನು ಹೇಳಾಗಿ ಬನ್ರಿ ಏನಾರ ಈ ರೋಡ್ರಿ ರಂಗನ ಶಕ್ತಿ ಇನ್ನೊಂದ್ಸಲ ಲಟ್ಕಿ ಲಟ್ಕಿ ಹೊಡಿ ಹುಡ್ದ ಕಟ್ಗಿ ಮುರ್ದಂಗ ಮುರ್ದ ಆ ಹುತ್ತಡಿಸಿ ಮಗನ್ ಹಿಡ್ಕೊಂಡ್ ಬರ್ದಕ್ಕ ರಂಗತ್ತ ಕರಿಬ್ಯಾಡ್ರಿ.
ಏ ಕ್ಯಾಟ್ ಸೋಮ ನಿಮ್ಮ ಮಾಡಿದಲ್ಲ ಗೋದೈತಿ ಕಪ್ಕೊಂಡು. ಏ ಹೇಳಿ ಹರ್ಸಿಮಣ ಅಂತ ಕರಿಬೇಕಲ್ಲ, ಕರಿತಾರ ಅವ್ರ.
ಏ ಗುಮಾಸ್ತ್ರ,
ಆ ಯಾಕೆ ಓದಿರ್ತಲಿ ಗೌಡ್ ಗದ್ಲ ಕರಿಯ ಓದಿಲ್ಲ ಕರಿನಾಯಿ ಅಂತ ಅವನ. ಅಲ್ಲ, ನಿಂಗಿಟ್ಟು ರೋಷ ಸಿಟ್ಟು ಅನ್ನೋದಿದ್ರ ಆ ಮಗಳ ಕೈಲಿ ಯಾಕೆ ಓದಿಸ್ಕೊಂಡ್ ಬರ್ತಿದ್ದು, ಇಲ್ಲಿ ಇವನ್ ಕೈಲಿ ಯಾಕೆ ಒದಗಿತಿತ್ತು ನಾವ?
ಲೇ ಗುಂಡ, ಲೇ ರಂಗ, ನೀವು ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ. ಇದಕ್ಕೆ ಮುಂದೆ ಏನ್ ಮಾಡ್ಬೇಕು ನಾನು ಹೇಳ್ತೇನೆ.
ಆ ಮಾಡ್ರಿ ಮಾಡ್ರಿ ಮಾಡ್ರಿ. ಇಲ್ಲ ನಿಮ್ಮಂತವ್ರ ಮನ್ಯಾಗ ಸೇರಿದ ನಂಬತ್ ನಾವ ತೊಗೊಂಡ ಬಡ್ಕೊಂಡಂಗ ಐತೆ. ಇನ್ನು ನಿಮ್ಮ ನೀವು ಅದ್ರಿ ಅವ್ರ ನನ್ನ ಖಾತೆ ಬುಕಟ್ಟ ನಾ ಹೋತನ್ರಿ.
ಲೇ ಗುಂಡ, ಲೇ ರಂಗ,
ಅಪ್ಪ ಸಾಯ್ತ್ರು.
ಯಪ್ಪ ಸಾಯ್ತು.
<laughs> ರಂಜನೆ ತನ್ನ ಹಾದರನ್ನು ಮುಚ್ಚಿ ನನಗೆ ಎಚ್ಚರವನ್ನು ನೀಡಲ ಬಂದ ಹುಚ್ಚೆ, ನನ್ನನ್ನು ಕೊಲೆ ಮಾಡಲು ಬಯಸಿದೀಯಾ?
ಏಯ್ ನಾಗವಲ್ಲಿ,
ಹುಚ್ಚನಿಗೆ ಸಹಾಯ ಮಾಡಲು ನೀನಾದೇ ಕಮಂಗಿ. ಇದುವರೆಗೆ ತುಪ್ಪ ತುಪ್ಪದಲ್ಲಿ ತೇಲಾಡುತ್ತದೆ, ನಿಮಗೆ ತುತ್ತು ಅನ್ನ ಸಿಗಬೇಕಾದ್ರೆ ಸಂಕಟ. ಆ ಸಂಕಟ ಕಂಡು ನಾನು ನಗಬೇಕು ವಿಕಾಟ.
ಏಯ್ ನಾಗವಲ್ಲಿ.
ತಿರುತಿನಲ್ಲ ಬಂದು ಬಿಕಾರೆ, ನನ್ನನ್ನು ಕೊಲೆ ಮಾಡಲು ಬಯಸಿದೀಯಾ? ಅವನು ಯಾರಾಗಿರ್ಬೋದು? ಇರ್ಲಿ ಇರ್ಲಿ, ಸಮಯ ನೋಡಿ ಸಾಧಿಸುವೆ ನನ್ನ ಹಠ. ಆಗ ತಿಳಿದು ಧರ್ಮದ ಪರದಾಟ. <laughs>